Hi hello friends, welcome back to the channel. ಹೇಗಿದ್ರೆ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಊರಿಂದ ನಾಟಿ ಕೋಳಿ ಕೊಟ್ಟು ಕಳಿಸಿದ್ದಾರೆ, ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಮೊದಲು ರುಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ ತುರಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಇದು ಮೊಟ್ಟೆ ಮತ್ತು ಇದು ನಾಟಿ ಕೋಳಿ ಮೊಟ್ಟೆ ಅಲ್ವಾ, ಅದರದ ಒಳಗಡೆ ಐಟಮು. ಕೊತ್ತಂಬರಿ ಮತ್ತು ಪುದೀನ. ಇದು ನಾಟಿ ಕೋಳಿ ತೊಳೆದಿಟ್ಕೊಂಡಿದ್ದೀನಿ. ಇದು ಹುರ್ಗಡ್ಲೆ, ಇದು ಚಕ್ಕೆ, ಲವಂಗ ಮತ್ತು ಮೆಣಸು ಮತ್ತು ಗಸಗಸೆ. ಇದು ಧನಿಯಾ ಪುಡಿ. ಇದು ಮೆಣಸಿನ್ಕಾಯಿ ಮಿಕ್ಸ್ ಮಾಡಿದ್ರು, ಅದರಿಂದ ನಾನು ಗುಂಟೂರು ಮೆಣಸಿನ್ಕಾಯಿ ಯೂಸ್ ಮಾಡ್ತಿಲ್ಲ. ಇದು ಬ್ಯಾಡಗಿ ಮಾತ್ರ ಕಲರ್ಗೆ ಯೂಸ್ ಮಾಡ್ತಿದ್ದೀನಿ. ಈಗ ಮೊದಲು ಸ್ಟವ್ ಆನ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ಳೋಣ. ಅದು ಸ್ವಲ್ಪ ಬಿಸಿ ಆಗಲಿ. ಈಗ ಇದು ಬಿಸಿ ಆಗಿದೆ. ಒಂದು ಸ್ಪೂನ್ ಆಯಿಲ್ ಹಾಕೋಣ. ಆಯಿಲ್ ಕಾಯಲಿ. ಆಯಿಲ್ ಕಾಯ್ದಿದೆ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೇನೆ ಶುಂಠಿ ಸ್ವಲ್ಪ ಹಾಕೋಣ. ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪನೇ ಹಾಕೊಬೇಕು, ಯಾಕಂದ್ರೆ ನಾಟಿ ಕೋಳಿ ಸಾಂಬಾರಿಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕಿದ್ರೆ ಚೆನ್ನಾಗಿಲ್ಲ, ಒಂಥರ ಹೆವಿ ಅನಿಸುತ್ತೆ. ತೆಂಗಿನಕಾಯಿ ತುರಿ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇನೆ ಚಕ್ಕೆ, ಲವಂಗ, ಮೆಣಸು ಮತ್ತು ಗಸಗಸೆ. ಇದು ಹುರ್ಗಡ್ಲೆ, ಇದನ್ನು ಸೈಡ್ ಇಟ್ಕೊತೀನಿ. ಇದೆಲ್ಲ ಗ್ರೈಂಡ್ ಮಾಡೋಕ್ಕೆ ಇವಾಗ ಮತ್ತೆ ಕುಕ್ಕರ್ ಇಟ್ಕೊಳ್ಳೋಣ. ಅದು ಸ್ವಲ್ಪ ಹೀಟ್ ಆಗಲಿ. ಇದಕ್ಕೊಂದು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾಯಲಿ. ಎಣ್ಣೆ ಕಾಯ್ದಿದೆ. ಇವಾಗ ಈರುಳ್ಳಿ ಹಾಕೋಣ. ಈರುಳ್ಳಿ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕೋಣ, ತೊಳೆದಿಟ್ಕೊಂಡಿರೋಂಥದ್ದು. ಇದು ಒಂದು ಸಣ್ಣದು ಕೋಳಿ ಇದೆ. ಅಂದರೆ ಇಲ್ಲಿ ಅಂಗಡಿ ಸಿಗೋದಲ್ಲ, ಇದು ಊರ ಕಡೆಯಿಂದ ತರಿಸಿರೋದು. ಇದಕ್ಕೆ ನಾವು ಉಪ್ಪು ಹಾಕೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ. ಇದು ನೀರು ಎಲ್ಲ ಡ್ರೈ ಆಗೋ ತನಕ ಸ್ವಲ್ಪ ಇದೇ ಥರ ಫ್ರೈ ಆಗಲಿ. ಇವಾಗ ಇದನ್ನ ಮಿಕ್ಸರ್ ಮಾಡ್ಕೊಂಡ್ ಬರ್ತೀನಿ. ಇದಕ್ಕೇನೆ ಕೊತ್ತಂಬರಿ, ಪುದೀನ ಮತ್ತೆ ಧನಿಯಾ ಪುಡಿ ಇದನ್ನೆಲ್ಲ ಹಾಕೊಂಡು ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ. ರುಬ್ಬಿದಿರೋದೆಲ್ಲ ಇದಕ್ಕೆ ಶಿಫ್ಟ್ ಮಾಡ್ಕೊತಿದ್ದೀನಿ.
ಈ ನೀರಿದೆಯಲ್ಲ, ಇದೆಲ್ಲ ಪೂರ್ತಿ ಡ್ರೈ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ. ಆ ಥರ ಆದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಣ್ಣೆ ಬಿಟ್ಟಿದೆ. ಇವಾಗ ಮಸಾಲೆ ಹಾಕೋಣ. ರುಬ್ಬಿಟ್ಕೊಂಡಿರೋದನ್ನು ಹಾಕೋಣ. ಕನ್ಸಿಸ್ಟೆನ್ಸಿ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ಹಾಕ್ಕೊಬೇಕು. ಸಾಕಿಷ್ಟು. ಇದಕ್ಕೆ ಉಪ್ಪೆಲ್ಲ ಹಾಕಿದ್ದೀನಿ, ಏನು ಬೇಡ. ಇದನ್ನು ಕುದಿ ಬರಲಿ. ಇವಾಗ ಇದು ಕುದೀತಿದೆ. ಇದು ಮೊಟ್ಟೆ ಮತ್ತು ಇದು ಇಲ್ಲಿ ಇದೆಲ್ಲ ಇದೆಯಲ್ಲ, ಇದೇನೋ ಹೇಳ್ತಾರೆ, ಇದು ಗೊತ್ತಿಲ್ಲ ನನಗೆ. ಗರ್ಭಕೋಶ ಚೀಲ ಮತ್ತು ಇದು ಇದನ್ನು ಹಾಕೋಣ. ಈಗ ಇದಕ್ಕೆ ಚಾಕು ಡಿಪ್ ಮಾಡಿಬಿಟ್ಟು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಷಲ್ ಕೂಗ್ಸೋಣ. ಇದಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದು ಕೂಲ್ ಆಗಿದೆ, ಓಪನ್ ಮಾಡೋಣ. ರೆಡಿಯಾಗಿದೆ ನೋಡಿ. ಈ ಥರ ಎಣ್ಣೆ ಎಲ್ಲ ಬಿಟ್ಟಿದೆ ಅಂದರೆ ಬೆಂದಿದೆ ಅಂತ. ಈಗ ಬೌಲಿಗೆ ಸರ್ವ್ ಮಾಡ್ಕೊತೀನಿ. ನೋಡಿ, ಇವಾಗ ರೆಡಿಯಾಗಿದೆ ಕಲರ್ಫುಲ್ ನಾಟಿಕೋಳಿ ಸಾಂಬಾರು. ಇದು ಮುದ್ದೆ ಜೊತೆಗಂತೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.